ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಲೆಕ್ಕಪತ್ರ ನಿರ್ವಹಣೆಯ ಬಗ್ಗೆ ರಾಜ್ಯ ಕಸಾಪ ಕಾರ್ಯಕಾರಿ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ತಿಳಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಿಟ್ ಮಾಡಿಸಿದ ಲೆಕ್ಕಪತ್ರ ವರದಿಯನ್ನು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು ಬುಧವಾರ ರಾಜ್ಯಾಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಲೆಕ್ಕಪತ್ರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿ ಅತ್ಯಂತ ಶಿಸ್ತಿನಿಂದ ಚಂದದ ಪುಸ್ತಕದ ರೂಪದಲ್ಲಿ ತಯಾರಿಸಿದ ಲೆಕ್ಕಪತ್ರದ ವರದಿಯನ್ನು ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿಯೇ ಸಲ್ಲಿಸುವಂತೆ ಮಹೇಶ್ ಜೋಶಿಯವರು ಬಿಎನ್ ವಾಸರೆಯವರಿಗೆ ತಿಳಿಸಿದರು. ನಂತರ ನಡೆದ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ರಾಜ್ಯಾಧ್ಯಕ್ಷರ ಕೋರಿಕೆಯಂತೆ ಉತ್ತರ ಕನ್ನಡ ಜಿಲ್ಲೆಯ ಲೆಕ್ಕಪತ್ರದ ವರದಿಯನ್ನು ವಾಸರೆಯವರು ಸಲ್ಲಿಸಿದಾಗ ಸಭೆಯಲ್ಲಿ ಮೆಚ್ಚುಗೆಯ ಮಾತುಗಳನ್ನಾಡಿದ ರಾಜ್ಯಾಧ್ಯಕ್ಷ ಜೋಶಿಯವರು, ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವಾರ್ಷಿಕ ಲೆಕ್ಕಪತ್ರ ನಿರ್ವಹಣೆ ಅತ್ಯಂತ ಅಚ್ಚುಕಟ್ಟಾಗಿ ಹಾಗೂ ಶಿಸ್ತಿನಿಂದ ಮಾಡಲ್ಪಟ್ಟಿದೆ. ಎಲ್ಲಾ ಬಿಲ್ ಹಾಗೂ ವೋಚರ್ಗಳನ್ನು ನೀಟಾಗಿ ಇಡಲಾಗಿದ್ದು ಅದನ್ನು ಒಂದು ಬುಕ್ಲೆಟ್ ರೂಪದಲ್ಲಿ ಸಿದ್ಧ ಮಾಡಿರುವುದು ಇನ್ನಷ್ಟು ಶೋಭೆ ತಂದಿದೆ. ನಿಜಕ್ಕೂ ಈ ಲೆಕ್ಕ ಪರಿಶೋಧನಾ ವರದಿಯ ನಿರ್ವಹಣೆ ಶ್ಲಾಘನಾರ್ಹವಾದುದು. ಬಿಎನ್ ವಾಸರೆಯವರ ಸಾರಥ್ಯದ ಉತ್ತರ ಕನ್ನಡ ಜಿಲ್ಲೆಯ ಆರ್ಥಿಕ ಶಿಸ್ತು ಎಲ್ಲ ಜಿಲ್ಲಾಧ್ಯಕ್ಷರಿಗೂ ಮಾದರಿಯಾದದ್ದು. ಹಾಗಾಗಿ ರಾಜ್ಯ ಕಸಾಪ ಅಭಿನಂದನೆ ಸಲ್ಲಿಸುತ್ತದೆ ಎಂದು ಎಂದ ಅವರು, ಹಾಗೆಂದು ಬೇರೆ ಜಿಲ್ಲೆಯವರು ಲೆಕ್ಕಪತ್ರವನ್ನ ಸರಿಯಾಗಿ ನೀಡುತ್ತಿಲ್ಲ ಎಂದೇನೂ ಅಲ್ಲ, ಆದರೆ ಅವರು ಲೆಕ್ಕಪತ್ರ ಸಲ್ಲಿಸುವ ವಿಧಾನ ಬೇರೆಯಾಗಿರುತ್ತದೆ. ಈ ರೀತಿಯಾಗಿ ಬುಕ್ಲೆಟ್ ರೂಪದಲ್ಲಿ ಮಾಡಿ ಲೆಕ್ಕಪತ್ರದ ವರದಿ ನೀಡಿದರೆ ಅದು ನೋಡಲು ಕೂಡ ಸೊಗಸಾಗಿರುತ್ತದೆ, ಪರಿಶೀಲನೆಗೂ ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಭಾಗಶಃ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಕರತಾಡನ ಮಾಡಿ ಮೆಚ್ಚುಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಗೌರವ ಕಾರ್ಯದರ್ಶಿ ಪಟೇಲ್ ಪಾಂಡು ಹಾಗೂ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಸರ್ಕಾರಿ ಸದಸ್ಯರು ಉಪಸ್ಥಿತರಿದ್ದರು. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿ ಮಾತನಾಡಿರುವ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ, ಒಂದು ಸಂಘಟನೆಯ ಯಶಸ್ಸು ಪ್ರಾಮಾಣಿಕ ಹಾಗೂ ಪಾರದರ್ಶಕ ಲೆಕ್ಕಪತ್ರದ ನಿರ್ವಹಣೆಯಲ್ಲಿದೆ ಎಂದು ಭಾವಿಸಿದವನು ನಾನು. ಆ ಪ್ರಕಾರ ಈವರೆಗೆ ಕಸಾಪ ಸಂಘಟನೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಇಲ್ಲಿ ಇನ್ನೊಬ್ಬನ ಶ್ರಮವಷ್ಟೇ ಇಲ್ಲ. ನಮ್ಮ ಜಿಲ್ಲಾ ಕಸಾಪದ ಎಲ್ಲ ಆರ್ಥಿಕ ಹಾಗೂ ಲೆಕ್ಕಪತ್ರದ ನಿರ್ವಹಣೆಯನ್ನು ಜಿಲ್ಲಾ ಗೌರವ ಕಾರ್ಯದರ್ಶಿಗಳಾದ ಪಿಆರ್ ನಾಯ್ಕರು ನಿರ್ವಹಿಸುತ್ತಿದ್ದು, ಅವರ ಸಮಯೋಚಿತವಾದ ಕೆಲಸಗಳಿಂದಾಗಿ ರಾಜ್ಯ ಕಾರ್ಯಕಾರಿಣಿಯಲ್ಲಿ ರಾಜ್ಯಾಧ್ಯಕ್ಷರಿಂದ ಈ ಪ್ರಶಂಸೆಯ ಮಾತು ಬರಲು ಸಾಧ್ಯವಾಗಿದೆ. ಅವರಿಗೂ ಹಾಗೂ ಅವರ ಜೊತೆ ಸಹಕರಿಸಿದ ಜಿಲ್ಲಾ ಗೌರವ ಕಾರ್ಯದರ್ಶಿಗಳಾದ ಜಾರ್ಜ್ ಫರ್ನಾಂಡಿಸ್, ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಜಿಲ್ಲಾ ಸಮಿತಿ ಸದಸ್ಯರು ಮತ್ತು ಎಲ್ಲಾ ತಾಲೂಕು ಅಧ್ಯಕ್ಷರಿಗೂ ಅಭಿಮಾನ ತೋರುವ ಅಜೀವ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. Canara plus news, Dandeli.